ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಕೃಷ್ಣೇಗೌಡನ ಆನೆ ಎಂಬ ಒಂದು ದೀರ್ಘಗದ್ಯ ಭಾಗದ ಮೇಲೆ ಬರ್ತಕ್ಕಂತಹ ಒಂದು ಹಾಟ್ಸ್ ಪ್ರಶ್ನೆ ಕುರಿತು ನಾನಿಲ್ಲಿ ಚರ್ಚೆ ಮಾಡ್ತಾ ಇದ್ದೀನಿ. ಏಕೆಂತಂದರೆ ಈ ಒಂದು ಪ್ರಶ್ನೆಯನ್ನು ಇಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಮಾರ್ಚಿನಲ್ಲಿ, ಹೌದಾ, ವಾರ್ಷಿಕ ಪರೀಕ್ಷೆಯಲ್ಲಿ ಇದನ್ನು ಕೇಳಿದರು. ಇದು ಈ ಪ್ರಶ್ನೆಯಲ್ಲಿ ಕೆಲವೊಂದಷ್ಟು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇದನ್ನು ಗೊಂದಲ ಮಾಡಿಕೊಂಡು ತಪ್ಪು ಉತ್ತರವನ್ನು ಹಾಕಿದಕ್ಕೋಸ್ಕರವಾಗಿ ಈ ಒಂದು ವರ್ಷವೂ ಕೂಡ ಕೇಳಿದರೆ ಸರಿಯಾದ ಉತ್ತರ ಯಾವುದನ್ನು ಬರಬೇಕು ಅನ್ನೋದನ್ನು ನಾನು ಇಲ್ಲೇ ದಯವಿಟ್ಟು ಹೇಳ್ತಾ ಇದ್ದೇನೆ, ಕೇಳಬೇಕು. ಇಲ್ಲಿ ನೋಡಿ, ಅದೇನು ಮಾಡುತ್ತೆಯ ಆಣೆ, ಎಲ್ಲೋ ಕಂಬದ ಮೇಲೆ ಸತ್ತಿರೋ ತಿಪ್ಪಣ್ಣನಿಗೂ ಎಲ್ಲೋ ಓಡಾಡಿಕೊಂಡಿರೋ ಆಣೆಗೂ ಕಟ್ತಿರಲ್ಲಯ್ಯ, ಬಾಯಿ ಇಲ್ಲದವರು ಈ ಪ್ರಪಂಚದಲ್ಲಿ ಬದುಕೋ ಹಾಗೆ ಇಲ್ವೇನಯ್ಯ. ಇಷ್ಟು ಹೇಳಿಕೆಯನ್ನು ಕೊಟ್ಟು ಇಲ್ಲಿ ಪ್ರಶ್ನೆ ಕೇಳಿದ್ದಾರೆ ನೋಡಿ. ಹೀಗೆಂದು ನಿರೂಪಕರು ದುರ್ಗಪ್ಪನಿಗೆ ಹೇಳಿದ ಮಾತಿನಲ್ಲಿ ವ್ಯಕ್ತವಾಗುವ ಭಾವ. ಈ ಒಂದು ಮಾತನ್ನು ಅವರು ಯಾವ ಭಾವನೆ ಇಟ್ಟುಕೊಂಡು ಅಂದರು, ಹೌದಾ? ಅಂದರೆ ಲೈಮನ್ ತಿಪ್ಪಣ್ಣ ಸತ್ತಿರ್ತಕ್ಕಂಥ ಸಮಯದಲ್ಲಿ ಅಲ್ಲಿ ದುರ್ಗಪ್ಪ ಆ ಲೈಮನ್ ತಿಪ್ಪಣ್ಣ ಸಾವಿಗೆ ಆಣೆಯೇ ಕಾರಣ ಅಂತ ಅಂದಾಗ ನಿರೂಪಕರು ಏನಪ್ಪ ಅಂದ್ರೆ ಇಲ್ಲಿ ಬೇಜಾರದಿಂದ ಈ ಒಂದು ಮಾತನ್ನು ಹೇಳ್ತಾರೋ, ಹೌದಾ? ಅವರ ಭಾವ ಏನಿದೆ ಅನ್ನೋದನ್ನು ಇಲ್ಲಿ ಅವರು ಕೆಳಗಡೆ ಉತ್ತರವನ್ನು ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಅ ಆಣೆ ಗೌರಿಯ ಬಗೆಗೆ ನಿರೂಪಕರಲ್ಲಿರುವ ಸಹಾನುಭೂತಿ, ಹೌದಾ? ಆಮೇಲೆ ಎರಡನೇದು ದುರ್ಗಪ್ಪನ ಬಗೆಗೆ ಕೋಪ, ಮೂರನೇದು ವಿದ್ಯುತ್ ಇಲಾಖೆಯ ಬಗ್ಗೆ ಅಸಹನೆ, ನಾಲ್ಕನೇದು ಬಾಯಿ ಇರುವವರ ಬಗ್ಗೆ ಅಸಮಾಧಾನ. ಇಲ್ಲಿ ವಿದ್ಯಾರ್ಥಿಗಳು ಹೋದ ವರ್ಷ ಏನಪ್ಪ ಅಂತಂದರೆ ಇಲ್ಲಿ ಉತ್ತರವನ್ನು ಎರಡು ರೀತಿಯಾಗಿ ಗೊಂದಲ ಮಾಡ್ಕೊಂಡಿದ್ದಾರೆ. ಒಂದನೇ ಉತ್ತರ ಅಂತ ಕೆಲವೊಂದು ಜನ ಹಾಕಿದ್ದಾರೆ, ಎರಡನೇ ಉತ್ತರ ಅಂತ ಕೆಲವೊಂದು ಜನ ಹಾಕಿದ್ದಾರೆ. ಇದರಲ್ಲಿ ಪ್ರಮುಖವಾಗಿ ಯಾವ ಉತ್ತರ ಅಂತಕ್ಕಂಥದ್ದನ್ನು ಇಲ್ಲಿ ನಾನು ಹೇಳ್ತೀನಿ. ಇಲ್ಲಿ ನೋಡಿ, ಅದೇನು ಮಾಡುತ್ತೆಯ ಆಣೆ, ಎಲ್ಲೋ ಕಂಬದ ಮೇಲೆ ಸತ್ತಿರೋ ತಿಪ್ಪಣ್ಣನಿಗೂ ಎಲ್ಲೋ ಓಡಾಡಿಕೊಂಡಿರೋ ಆಣೆಗೂ ಕಟ್ತಿರಲ್ಲಯ್ಯ, ಬಾಯಿ ಇಲ್ಲದವರು ಈ ಪ್ರಪಂಚದಲ್ಲಿ ಬದುಕೋ ಹಾಗೆ ಇಲ್ವೇನಯ್ಯ, ಹೌದಾ? ಈ ಒಂದು ಮಾತಿನಲ್ಲಿ ಇರ್ತಕ್ಕಂಥ ಒಂದು ಭಾವ ಏನು ಅಂತಂದರೆ ಇಲ್ಲಿ ನೋಡಿ ಆಪ್ಷನ್ನ, ಆಣೆ ಗೌರಿಯ ಬಗೆಗೆ ನಿರೂಪಕರಲ್ಲಿರುವ ಸಹಾನುಭೂತಿ, ಹೌದಾ? ಇದು ನಿಜವಾಗಲೂ ಕೂಡ ಸರಿಯಾಗಿರ್ತಕ್ಕಂಥ ಉತ್ತರ. ಇಲ್ಲಿ ಇಲಾಖೆಯವರು ಬಿಟ್ಟಿರ್ತಕ್ಕಂಥದ್ದು ಇದು ಸರಿಯಾಗಿರ್ತಕ್ಕಂಥ ಉತ್ತರ. ಇಲ್ಲಿ ಅಂದರೆ ಬಾಯಿ ಇಲ್ಲದವರು ಅಂದ್ರೆ ಅದೊಂದು ಮುಗ್ಧ ಪ್ರಾಣಿ ಅದು, ಹೌದಾ? ಅದಕ್ಕೆ ಏನು ಒಂದು ಅಪವಾದ ಹೊರಿಸಿದರೂ ಕೂಡ ಅಥವಾ ಶಿಕ್ಷೆ ಕೊಟ್ಟರೂ ಕೂಡ ಅದು ಮರಳಿ ಅಂದರೆ ಪ್ರತಿಕ್ರಿಯೆ ಸೂಚಿಸೋದಿಲ್ಲ, ಹೌದಾ? ವಿರೋಧ ಮಾಡೋದಿಲ್ಲ. ಅದಕ್ಕೋಸ್ಕರವಾಗಿ ಆ ಒಂದು ಆಣೆಯ ಬಗ್ಗೆ ಅನುಕಂಪ ಇದೆ, ಹೌದಾ? ಅನುಕಂಪದ ಮಾತು ಇದು. ಅದಕ್ಕೋಸ್ಕರವಾಗಿ ಇಲ್ಲಿ ಆಣೆ ಗೌರಿಯ ಬಗೆಗೆ ನಿರೂಪಕರಲ್ಲಿರುವ ಸಹಾನುಭೂತಿ ಅಂಥೇಳಿ ಇಲ್ಲಿ ಇಲಾಖೆಯವರು ಕೂಡ ಕೊಟ್ಟಿದ್ದಾರೆ. ಈ ಒಂದು ಸಾಲಿನಲ್ಲಿ ಇದರ ಭಾವ ಇದು ಇದರಲ್ಲಿದೆ. ಎಷ್ಟೋ ಜನ ವಿದ್ಯಾರ್ಥಿಗಳು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಯಾವ ಒಂದು ಉತ್ತರವನ್ನು ಹಾಕಿದ್ದಾರೆ ಅಂತಂದರೆ ಇಲ್ಲಿ ಕೊನೆಗೆ ಬರ್ತದಲ್ಲ, ಬಾಯಿ ಇರುವವರ ಬಗ್ಗೆ ಅಸಮಾಧಾನ ಅಂತೇಳಿ, ಹೌದಾ? ಅಂದರೆ ಇಲ್ಲಿ ಅವರು ಏನು ತಿಳ್ಕೊಂಡು ಹಾಕಿದ್ದಾರೋ ಅಂತಂದರೆ ಇಲ್ಲಿ ಹೇಳಿದಾರೆ ನೋಡಿ, ಹೌದಾ? ಬಾಯಿ ಇಲ್ಲದವರು ಈ ಪ್ರಪಂಚದಲ್ಲಿ ಬದುಕೋ ಹಾಗೆ ಇಲ್ವೇನಯ್ಯ ಅಂತೇಳಿ. ಅಂದರೆ ಬಾಯಿ ಇದ್ದವರು ಬಾಯಿ ಇಲ್ಲದವರ ಮೇಲೆ ದಬ್ಬಾಳಿಕೆ ಮಾಡ್ತಿರ್ಬೋದೇನೋ ಅನ್ನುವಂಥ ಭಾವ ಇದರಲ್ಲಿ ಇರ್ಬೋದೇನೋ ಅಂಥೇಳಿ ವಿದ್ಯಾರ್ಥಿಗಳು ಈ ಒಂದು ನಾಲ್ಕನೇ ಉತ್ತರವನ್ನು ಹಾಕಿದ್ದಾರೆ, ಹೌದಾ? ಇದು ಏನಪ್ಪ ಅಂದರೆ ಇಂಥ ಪ್ರಶ್ನೆಗಳು ಇಂಥ ಪ್ರಶ್ನೆಗಳು ಹತ್ತಿರವಾಗಿರ್ತಕ್ಕಂಥ ಉತ್ತರವನ್ನು ಕೊಡ್ತಕ್ಕಂಥ ಪ್ರಶ್ನೆಗಳು ತಮಗೆ ಕೇಳ್ತಾರೋ. ಅದಕ್ಕಾಗಿ ದಯವಿಟ್ಟು ಇದರ ಮೂಲ ಭಾವ ಏನಿದೆ ಅನ್ನೋದನ್ನು ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಇಲ್ಲಿ ನಿರೂಪಕರು ಆಣೆ ಮೇಲೆ ಕಾಳಜಿಯಿಂದ ಪ್ರೀತಿಯಿಂದ ಏನಪ್ಪ ಅಂತಂದರೆ ಈ ಒಂದು ಸಾಲನ್ನು ಹೇಳಿದ್ದರಿಂದ ಅದಕ್ಕೋಸ್ಕರವಾಗಿ ಇಲ್ಲಿ ಒಂದನೇ ಉತ್ತರ ಸರಿ ಆಗ್ತದೆ. ಇಂಥ ಒಂದು ಪ್ರಶ್ನೆಗಳನ್ನು ಕೇಳಿದಾಗ ತಾವು ದಯವಿಟ್ಟು ಸೂಕ್ಷ್ಮವಾಗಿ ಗಮನಿಸಬೇಕು. ಇದು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಎಷ್ಟೋ ವಿದ್ಯಾರ್ಥಿಗಳು ಇದನ್ನು ತಪ್ಪು ಹಾಕಿ ಅವರು ನೂರಕ್ಕೆ ನೂರಕ್ಕೆ ನೂರು ಅಂಕಗಳನ್ನು ಪಡ್ಕೊಳ್ಳಿಕ್ಕೆ ಅವರು ಏನಪ್ಪ ಅಂತಂದರೆ ಅಲ್ಲಿ ಆಗಿಲ್ಲ. ಅದಕ್ಕೋಸ್ಕರವಾಗಿ ಇದೊಂದು ಪ್ರಶ್ನೆ ಭಾಳ ಇಂಪಾರ್ಟೆಂಟ್ ಆಗಿದ್ದರಿಂದ ನಾನು ಇದನ್ನು ದಯವಿಟ್ಟು ಸಪ್ರೇಟ್ ಒಂದು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇದೇನಾದರೂ ತಮಗೆ ಬಂದರೆ, ಹೌದಾ, ಈ ರೀತಿಯಾಗಿ ಈ ಒಂದು ಅಂದರೆ ಆಪ್ಷನ್ನ ಹಿಂದೆ ಮುಂದೆ ಮಾಡಿಕೊಡ್ಬೋದು, ಹೌದಾ? ಆದರೆ ಆಣೆ ಗೌರವಿಯ ಬಗ್ಗೆ ನಿರೂಪಕರಲ್ಲಿರುವ ಸಹಾನುಭೂತಿ ಅಂತ ಇದ್ದರೆ ದಯವಿಟ್ಟು, ಅಥವಾ ಅನುಕಂಪ ಇದ್ದರೆ, ಹೌದಾ, ಒಟ್ಟೆ ನಿರೂಪಕರು ಅದರ ಮೇಲೆ ಅನುಕಂಪ ತೋರಿಸುವಂಥ ರೀತಿಯ ಆಪ್ಷನ್ ಇದ್ದರೆ ದಯವಿಟ್ಟು ನೀವು ಅದನ್ನು ಹಾಕಬೇಕು. ಆಪ್ಷನ್ಗಳಲ್ಲಿ ಕೂಡ ಕೆಲವೊಂದು ಸಾರಿ ಚೇಂಜ್ ಮಾಡ್ತಾರೆ. ಆಣೆ ಗೌರಿ ಬಗ್ಗೆ ನಿರೂಪಕನಿರುವ ಅನುಕಂಪ ಅಂತ ಕೂಡ ಕೊಡ್ಬೋದು. ಸಹಾನುಭೂತಿ ಅಂತಷ್ಟೇ ಹುಡುಕಾಡಬಾರ್ದು ಯಾವಾಗಲೂ ಕೂಡ. ಸಹಾನುಭೂತಿ ಅಂತ ಹೇಳಿದ್ರಲ್ಲ ಸರ್, ಅದಿತ್ತಲ್ರಿ, ಅದು ಆಪ್ಷನ್ ಯಾಕಿಲ್ಲ, ಅಥವಾ ಅನುಕಂಪ ಅಂತ ಕೂಡ ಕೊಟ್ಟರು ಕೂಡ ಏನಪ್ಪ ಅದನ್ನು ಬರೀಬೇಕು. ಒಟ್ಟು ಆಣೆ ಗೌರಿ ಬಗೆಗೆ ನಿರೂಪಕಲ್ಲಿರುವ ಒಂದು ಅನುಕಂಪ ಅಥವಾ ಸಹಾನುಭೂತಿ ಅನ್ನುವಂಥ ಒಂದು ಆಪ್ಷನ್ ಇದ್ದರೆ ದಯವಿಟ್ಟು ಅದನ್ನು ಹಾಕಬೇಕು. ನಮಸ್ಕಾರ.